ಇಲ್ಲಿ ಕಟ್ಬಿಟ್ಟು ಇನ್ಸೂರೆನ್ಸ ಧರ್ಮಸ್ಥಳಕ್ಕೆ ಯಾಕೆ ಹೋಗ್ಬೇಕು ಅಂತ ನನ್ನ ಪ್ರಶ್ನೆ ಅವರಿಗೆ ಹಾಕಿದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ಉಳಿತಾಯ ಉಳಿತಾಯನೂ ಕೊಡಲ್ಲ. ಒಂದು ಸತಿ ಕೊಟ್ಟಿದ್ದೀರಿ, ಹದಿನೈದು ವರ್ಷದಿಂದ ನಮ್ಮಮ್ಮ ಐತೆ, ಇನ್ನು ಬಾಕಿ ವರ್ಷಕ್ಕೆ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಇದಕ್ಕೆ ಏನು ಯಾರು ಜವಾಬ್ದಾರ ಆಗ್ತಾರೆ?
ಉಳಿತಾಯ ಎಷ್ಟು ಕಟ್ತಾ ಇದ್ದೀರಾ?
ಉಳಿತಾಯ ನಮ್ಮಮ್ಮಂದು ಹತ್ತು ರೂಪಾಯಿ ಕಟ್ತಾಯಿದ್ದೀವಿ, ನಮ್ಮ ನಮ್ಮ ಮಿಸ್ಸಸ್ದು ಇಪ್ಪತ್ತು ರೂಪಾಯಿ ಕಟ್ತಾಯಿದ್ದೀನಿ, ನಮ್ಮ ತಂಗಿದು ಇಪ್ಪತ್ತು ರೂಪಾಯಿ ಕಟ್ತಾಯಿದ್ದೀನಿ, ಇನ್ಸೂರೆನ್ಸು ನೂರಿಪ್ಪತ್ತು ರೂಪಾಯಿ ಕಟ್ತಾಯಿದ್ದೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಮೂರು ಜನದ್ದು ಒಂದೇ ಒಟ್ಟಿಗೆ ಕಟ್ತಾಯಿದ್ದೀವಿ.
ಹ್ಞೂ
ಕೆ ಆರ್ ಪೇಟೆ ತಾಲೂಕು, ಸಂತೆಬಾಚಹಳ್ಳಿ ಹೋಬಳಿ, ಹಪ್ಪನಹಳ್ಳಿ.
ಹಾಂ ಹಾಂ
ಹಾಗಾಗಿ ಇವಾಗ ಬಾಂಡ ಫೋನ್ ಮಾಡಿ ಕೇಳಿದೆ, ಬಾಂಡ್ ಅಂದ ಇದು ಫೇಕ್ ಅಂತ ಹೇಳ್ತಾರೆ, ನಾನು ಧರ್ಮಸ್ಥಳಕ್ಕೆ ಹೋಗಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಎಲ್ಲಿ ನಮಗೆ ರಿಸಿಪ್ಟು ಕೊಡ್ತಾಯಿಲ್ಲ.
ಹ್ಞೂ ಇಲ್ಲ, ಬನ್ನಿ ಮಂಟಪ ಮೈಸೂರು ಅಂತ ಇದೆ.
ಹಾಂ, ಬನ್ನಿ ಮಂಟಪ ಮೈಸೂರು ಅಂತ ಇದೆ.
ಹ್ಞೂ ಹ್ಞೂ
ಅವ್ರಿಗೆ ಫೋನ್ ಮಾಡಿ ಕೇಳಿದ್ರೆ ನೀವು ಮೈಸ್ ಅಲ್ಲಿಗೆ ಧರ್ಮಸ್ಥಳಕ್ಕೆ ಹೋಗಿ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ನಾವು ಎಲ್ಲಿ ಹೋಗ್ಬೇಕು? ಇಷ್ಟು ದಿವಸ ಇನ್ಸೂರೆನ್ಸ್ ಕಟ್ಟಿದ್ದೀವಿ, ನಮ್ಮ ನಮ್ಮಮ್ಮನ ಬಾಂಡ್ ಕೊಟ್ಟಿಲ್ಲ.
ಓಕೆ. ಹಾಂ.
ನಂದು ನಂದು ಒಂದು ಬಾಂಡ್ ಮಾಡಿಸಿದ್ದೀನಿ, ಒಂದು ಒಂದು ಸತಿ ಕ್ಲಿಸ್ ನಿಲ್ಲಿಸ್ಬಿಟ್ಟೆ, ಒಂಬತ್ತುವರೆ ಸಾವಿರ ಕಟ್ಟಿ ನಿಲ್ಲಿಸ್ಬಿಟ್ಟೆ.
ಹ್ಞೂ
ಯಾಕಂದರೆ ಸ್ಲಿಪ್ ಕೊಡಿ ಅಂತ ಕೇಳಿದೆ, ಅವ್ರು ಕೊಡಲಿಲ್ಲ, ನಿಲ್ಲಿಸ್ಬಿಟ್ಟೆ ಅದನ್ನ ನಾನು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವಾಗ ಈ
ಎಷ್ಟು ವರ್ಷದಿಂದ ನೀವು ಧರ್ಮಸ್ಥಳ ಸಂಘದಲ್ಲಿ ಹಣ ತಗೋತಾ ಇದ್ದೀರಾ?
ನಮ್ಮಮ್ಮ ಹದಿನೈದು ವರ್ಷದಿಂದ ಇದೆ, ನಮ್ಮ ಮಿಸ್ಸಸ್ಸು ನಾ ಐದು ವರ್ಷ, ನಮ್ಮ ತಂಗಿ ಐದು ವರ್ಷದಿಂದ ಇದು ಕಟ್ತೈತೆ.
ಹ್ಞೂ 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 ಸೇವಿಂಗ್ಸ್ ಕಟ್ತಾ ಇದ್ದಾರೆ.
ಸಾಲ ಎತ್ತಿಲ್ಲ ಅವರು, ಸೇವಿಂಗ್ಸ್ ಕಟ್ತಾಯಿದ್ದಾರೆ.
ಹ್ಞೂ
ಹಾಗಾಗಿ ಇದು ಮೊ
ಈಗ ಎಷ್ಟು ವರ್ಷದಿಂದ ಧರ್ಮಸ್ಥಳ ಸಂಘದಲ್ಲಿ ನೀವಿದ್ದೀರಾ ಹೇಳಿ?
ನಾವು ನಾನು ನಾಲ್ಕು ವರ್ಷದಿಂದ, ಐದು ವರ್ಷದಿಂದ, ನಮ್ಮಮ್ಮ ಹದಿನೈದು ವರ್ಷದಿಂದ ಇದೆ.
ಹ್ಞೂ ಹಾಂ. ಓಕೆ, ಈಗ ಮೋಸ ಅಂತ ಹೆಂಗೆ ಗೊತ್ತಾಯಿತು ನಿಮಗೆ ಇದು?
ಇದು ಫೋನ್ ಮಾಡಿ ಕೇಳಿಕೊಂಡೆ, ಇನ್ಸೂರೆನ್ಸಂದು, ನೀವು ಧರ್ಮಸ್ಥಳಕ್ಕೆ ಹೋಗಿ ಅಂತ ಹೇಳ್ತಿದ್ದಾರೆ.
ಹ್ಞೂ, ಯಾವುದು ಇನ್ಶೂರೆನ್ಸ್ದು? ಹಾಂ. ಹ್ಞೂ
ನಾವು ಇನ್ಸೂರೆನ್ಸ್ ಇಲ್ಲಿ ಕಟ್ಬಿಟ್ಟು ಧರ್ಮಸ್ಥಳಕ್ಕೆ ಯಾಕೆ ಹೋಗೋದು ಅಲ್ವರ?
ಹಾಂ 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 ವಾರ ವಾರಕ್ಕೂ ಕಟ್ತಿದ್ದೀರಾ?
ಒಂದು ವಾರ ವಾರ ಕಟ್ತಾಯಿದ್ದೀನಿ,
ಹೆಂಗೆ ಕಟ್ತೀರಾ ಎಷ್ಟೊಂದು ದುಡ್ಡು ನೀವು ವಾರ ವಾರಕ್ಕೆ?
ವಾರ ವಾರ ಕಟ್ತಾಯಿದ್ದೀನಿ.
ಹ್ಞೂ ಹ್ಞೂ
ಅವತ್ತು ಒಂದು ದಿವಸ ನಮಗೆ ನಮ್ಮ ಮಿಸ್ ನಮ್ಮ ಅಪ್ಪರಿಗೂ ನನಗೂ ಆಕ್ಸಿಡೆಂಟ್ ಆಗಿತ್ತು, ತುಮಕೂರು ಹತ್ರ ಆಗಿತ್ತು.
ಹ್ಞೂ ಹ್ಞೂ
ಆವಾಗ ನಮ್ಮ ಅಪ್ಪ ಒಂದು ಹಾಸ್ಗೆಲ್ ಮನೆ ಇಲ್ಲೇ ಜೆ ಎಸ್ ಎಸ್ ಅಲ್ಲೇ ಅಡ್ಮಿಂಟ್ ಆಗಿದ್ದರು. ನಮ್ಮ ಅಪ್ಪ ನಾನು ತುಮಕೂರಲ್ಲಿ ಅಡ್ಮಿಂಟ್ ಆಗಿದ್ದೆ.
ಹ್ಞೂ
ನಂದು ಕಾಲು ಕಟ್ಟಾಗಿತ್ತು, ನಮ್ಮ ಅಪ್ಪಂದು ಕಾಲು ತೆಗೆದ್ಬಿಟ್ಟವ್ರೆ.
ಹ್ಞೂ
ಈ ಕಡೆ ಒಂದು ಹಾಸ್ಗೆಲ್ ಮನ್ಗಿದ್ದೀವಿ, ಈ ಕಡೆ ಒಂದು ಹಾಸ್ಗೆಲ್ ಮನ್ಗಿದ್ದೀವಿ. ಅವತ್ತು ದುಡ್ಡು ಕಟ್ಟಿ, ಅಲ್ಲಿಗೆ ಫೋನ್ ಮಾಡಿ ದುಡ್ಡು ಕಟ್ಟಿ ಅಂತ ಕೇಳ್ಯಾರ.
ಹ್ಞೂ ಹ್ಞೂ
ಆದರೂ ಕಟ್ಟಿದ್ದೀನಿ. ಯಾಕೆ ಕಟ್ಟಿದ್ದೀರ? ಒಂದು ಸೇವಿಂಗ್ಸ್ ಯಾಕೆ ಮಾಡಿದ್ದೀವಿ ನಾವು?
ಓಕೆ. ಹಾಂ.
ಏನೋ ಬರುತ್ತೆ, ಏನೋ ನಮ್ಮ ಕಷ್ಟ ಕಾಲಕ್ಕೆ ಆಗುತ್ತೆ ಅನ್ನೋದಕ್ಕೆ ಕಟ್ಟಿದ್ದೀವಿ.
ಹ್ಞೂ
ಆದರೂ ಇವ್ರು ಕೊಡ್ತಾಯಿಲ್ಲ.
ಹ್ಞೂ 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 ಓಕೆ, ಈಗ ಸೇವಿಂಗ್ಸ್ ದುಡ್ಡು ನೀವು ಕಟ್ತಾ ಇದ್ದೀರಲ್ವಾ, ಇದು ಯಾವಾಗ ಕೊಡಬೇಕು? ವರ್ಷ ವರ್ಷಕ್ಕೆ ಲಾಭಾಂಶ ಕೊಡ್ತಾರಾ? ಅಂದರೆ ನಿಮ್ಮ ಬಡ್ಡಿ ನಿಮಗೆ ಕೊಡ್ತಾರಾ, ಇಲ್ಲ ಐದು ವರ್ಷಕ್ಕೊಂದ್ಸಲ ಕೊಡ್ತಾರಾ? ಇದು ಕೊಡೋದೇ ಅಲ್ವಾ? ಅಥವಾ ಯಾವ್ದು ಕಂಡೀಷನ್ ಏನು?
ಒಂದು
ಇದು ಉಳಿತಾಯ ದುಡ್ಡು ಕಟ್ಟೋದಕ್ಕೆ ಕಂಡೀಷನ್ ಏನದು? ಶುರು ಯಾವಾಗ ಕೊಡ್ತಾರೆ?
ಯಾವ ಕೊಡ್ತಾರಂತ ಗೊತ್ತಿಲ್ಲ. ಆಲೇ ಹದಿನೈದು ವರ್ಷದಿಂದ ಆಗೈತೆ.
ಹ್ಞೂ
ಒಂದು ಸತಿ ಮೂರುವರೆ ಸಾವಿರ ಕೊಟ್ಟಿದ್ರಂತೆ, ಆ ಆ ಮೂರು ಸಾವಿರನ ಇತ್ತೀಚೆಗೆ ಕೊಟ್ಟಿಲ್ಲ.
ಹಾಂ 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 ಹಾಂ
ಹದಿನೈದು ವರ್ಷದಿಂದ ಈಚೆಗೆ ಒಂದೇ ಒಂದು ಸತಿ ಕ್ಲೈಮ್ ಆಗಿರೋದು, ಅದು ಈಚೆಗೆ ಕೊಟ್ಟೇ ಇಲ್ಲ ಅವರು.
ಹಾಂ ಓಕೆ, ನೀವು ಏನು ಕೇಳಿಲ್ವಾ?
ನಾವು ಕೇಳಿದ್ರೆ ಅದಕ್ಕೆ ಅದೇನೇನೋ ಹೇಳ್ತಾರೆ ನಮ್ಗೆ, ಅವರು ಅದೇನು ಅದಕ್ಕೆ ಇದಕ್ಕೆ ಅಂತ ಸುಮ್ಮನೆ ಐತಾರೆ.
ಓಕೆ, ಅಂದರೆ ತಲೆ ಕೆಟ್ಟೋಗಿ ಮಾತಾಡ್ತಾರೆ ಅವರು.
ಕೇಳಿದ್ರೆ ಹಂಗೆ ಹಿಂಗೆ ಸುಮ್ಮನೆ ಹೆಂಗೆ ಬೇಕಂಗೆ, ಅದೇನು ಗೊತ್ತೇ ಆಗೋದಿಲ್ಲ.
ಹ್ಞೂ ಬಾಯಿಗೆ ಬಂದಾಗ ಏನೋ ಮಾತಾಡೋದು.
ಹಾಂ, ಏನು ಮಾಡೋಕ್ಕೆ ಏನೋ ಮಾತಾಡ್ತಾ ಇರ್ತಾರೆ, ಈ ಲೆಕ್ಕ ಆ ಲೆಕ್ಕ ಸೇರಿಸ್ಬಿಟ್ಟು ಇದು ಹಂಗೆ ಇದು ಹಿಂಗೆ ಅಂತ ಏನೇನೋ ಹೇಳ್ತಾರೆ.
ಹ್ಞೂ ಆ ಲೆಕ್ಕ ಈ ಲೆಕ್ಕ ಅಂತ ಸೇರಿಸ್ಬಿಡೋದು.
ಅದು ನಮ್ಗೆ ಅರ್ಥ ಆಗಲ್ಲ.
ಹ್ಞೂ
ನನಗೆ ಗೊತ್ತಾಗಿದ್ದು ಇದರಿಂದಲೇ ನಮಗೆ.
ಹ್ಞೂ ತೋರಿಸಿ ಕ್ಯಾಮ್ರಾಗೆ ಅದೆಲ್ಲ.
ಈ ದ ಈ ದಾಖಲಿಂದಲೇ.
ತೊಳಿ ಇದರ ಎಲ್ I C ನೋಡಿ, ಎಲ್ I C ಬನ್ನಿ ಮಂಟಪ ಅಂತ ಇದೆ.
ಹಾಂ ಹಾಂ ಎಲ್ ಎಸ್ ಇದು.
ಬನ್ನಿ ಮಂಟಪದಲ್ಲೂ ಕೂಡ ಹೋಗಿ ಕೇಳೋಣ.
ಹಾಂ,
ಮೈಸೂರಿನ ಬನ್ನಿ ಮಂಟಪದಲ್ಲಿ ಎಲ್ I C ದೊಡ್ಡ ಆಫೀಸ್ ಇದೆ, ಅದು ಎಲ್ I C circle ಅಂತಲೇ ಇದೆ. ಸೊ ಅಲ್ಲಿ ಕೇಳೋಣ. ಹೇಳಿ, ಇದೆಲ್ಲ ಏನು ತೋರಿಸ್ಕೊಳ್ಳಿ, ಕ್ಯಾಮ್ರಾಕ್ಕೆ ತೋರಿಸಿ ಅದನ್ನು.
ಇದು ಇದರಲ್ಲಿ ಇದು ಸ್ಟೇಟ್ಮೆಂಟ್ ಕೊಟ್ಟವ್ರೆ.
ಹ್ಞೂ ಏನು ಸ್ಟೇಟ್ಮೆಂಟ್ ಇದು?
ಇದು ಬ್ಯಾಂಕ್ ಸ್ಟೇಟ್ಮೆಂಟ್ ಅಂತೆ.
ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲ ಅದು, ಅವರೇ ಪ್ರಿಂಟ್ ಅವರೇ ಪ್ರಿಂಟ್ ಮಾಡ್ಕೊ ಬಂದಿರೋ ಸ್ಟೇಟ್ಮೆಂಟು.
ಹ್ಞೂ,
ಓಂ ಶ್ರೀ ಮಂಜುನಾಥ ಸ್ವಾಮಿ ಅಂತ ಏನೋ ಇದೆಯಲ್ಲ.
ಇದು ಹಾಂ ಇದು ಬ್ಯಾಂಕ್ ಸ್ಟೇಟ್ಮೆಂಟ್ ಅಂತೆ ಅವ್ರದ್ದು.
ಹಾಂ
ನಾನು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ವಾರ ಕಟ್ತೀನಿ.
ಹ್ಞೂ
ಇಲ್ಲಿ ಮೆನ್ಷನ್ ಮಾಡವ್ರೆ, ಇಲ್ಲಿ ಇಲ್ಲಿ ಎಲ್ಲ ಸಾವಿರದ ಆರುನೂರು ರೂಪಾಯಿ, ಇಲ್ಲಿ ಸಾವಿರದ ಆರುನೂರು ರೂಪಾಯಿನ ಇದು ಮಾಡವ್ರೆ.
ಹ್ಞೂ ಓಕೆ. ಬಾಕಿ ದುಡ್ಡೆಲ್ಲ ಹೋಯ್ತಂತೆ.
ಬಾಕಿ ದುಡ್ಡೆಲ್ಲೋಯ್ತು ಅಂತಲೂ ಕೇಳ್ತಾ ಇದ್ದೀವಿ.
ಓಕೆ, ಇಲ್ಲಿ ಇನ್ಶೂರೆನ್ಸ್ ಏನೋ ಕಟ್ತಾ ಇದ್ದೀರಾ?
ಹಾಂ, ಇನ್ಸೂರೆನ್ಸು ಕಟ್ತಾಯಿದ್ದೀನಿ.
ಇಲ್ಲಿ ಎಲ್ಲಿ ಮೆನ್ಷನ್ ಆಗಿದೆ ಇನ್ಶೂರೆನ್ಸು?
ಇಲ್ಲಿ ಏನು ಮೆನ್ಷನ್ನೇ ಆಗಿಲ್ಲ, ಅದಕ್ಕೆ ನಾವು ಕೇಳ್ತಾ ಇದ್ದೀವಿ.
ಓಕೆ, ನೀವು ಎಷ್ಟು ಕಟ್ತಾ ಇರೋದು ಇಲ್ಲಿ?
ಇದರಲ್ಲಿ ನಾವು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕಂತು ಕಟ್ತಾಯಿದ್ದೀನಿ.
ಸಾವಿರದ ಹಾಂ, ಇಲ್ಲಿ ಎಷ್ಟು ಪ್ರಿಂಟ್ ಮಾಡ್ತಾ ಇದ್ದಾರೆ ಅವರು?
ನಂದು ಸಾವಿರದ ಆರುನೂರು ರೂಪಾಯಿ ಏನೋ ಇದು ನಮ್ಗೆ ಗೊತ್ತಾಗ್ತಿಲ್ಲ, ಹಿಂಗೆ ಇಂಗ್ಲೀಷಲ್ಲಿ ಐತಲ್ಲ, ಗೊತ್ತಾಗ್ತಾಯಿಲ್ಲ.
ಹಾಂ, ಅಲ್ಲ, ಈ ಮಿಕ್ಕಿದ ದುಡ್ಡು ಎಲ್ I ಸಿಗೆ ಎಷ್ಟು ಹೋಯ್ತು, ಉಳಿತಾಯಕ್ಕೆ ಎಷ್ಟು ಹೋಯ್ತು, ಅದೊಂದು ಪಟ್ಟಿ ಬೇಕಲ್ವಾ?
ಉಳಿತು ಎಲ್ಲ ಹೋಯ್ತು ಬೇಕಲ್ವರ, ಅದು ಕೇಳ್ತಾ ಇದ್ದೀವಿ ನಾವು.
ಹಾಂ, ಉಳಿತಾಯದ ಪಟ್ಟಿ, ಎಲ್ I ಸಿದ ಪಟ್ಟಿ ಅದೆಲ್ಲ ಬೇಕಲ್ವಾ?
ಪಟ್ಟಿ ಬೇಕು, ಅದು ಏನೂ ಇಲ್ಲ ಇದರಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನಂದರೆ, ಲ ನಮ್ಮ ತಂಗಿದು ನಮ್ಮ ತಂಗಿ ಲೋನ್ ಎತ್ತಿಲ್ಲ,
ಹ್ಞೂ ಹ್ಞೂ
ಸೇವಿಂಗ್ಸು ಮತ್ತು ಉಳಿತಾಯ ಕಟ್ಕೊಂಡು ಹೋಯ್ತೈತೆ.
ಹ್ಞೂ ಹ್ಞೂ
ನೀವು ಲೋನ್ ಇಲ್ಲಿ ನೋಡಿ, ಲೋನ್ ಅಮೌಂಟ್ ಲೋನ್ ಎತ್ತಿಲ್ಲ, ಹೆಂಗೆ ಲೋನ್ ಅಮೌಂಟ್ ಅಂತ ಯಾಕೆ ಹಾಕ್ತೀರಿ?
ಹ್ಞೂ ಓ, ಲೋನೇ ತೊಗೊಂಡಿಲ್ಲ, ಲೋನ್ ಅಮೌಂಟ್ ಅಂತ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ.
ತಗೊಂಡಿಲ್ಲ, ಲೋ ಮೆನ್ಷನ್ ಯಾಕೆ ಮಾಡಿದ್ರಿ?
ಹಾಂ
ಇದು ಇದ್ರದ್ದಂತೆ ಎಲ್ ಐ ಸಿ ಕಟ್ತಾ ಇರೋದಕ್ಕೆ.
ಹಾಂ, ಎಲ್ ಐ ಸಿ ಕಟ್ಟಿದ್ರೆ ಎಲ್ ಐ ಸಿ ಅಂತ ಹಾಕ್ಬೇಕಲ್ವಾ?
ಎಲ್ ಐ ಸಿ ಕಟ್ಟಿಲ್ಲ ಅಂದರೆ ನೀವು ಎಲ್ ಐ ಸಿ ಅಂತ ಹಾಕ್ಬೇಕು. ನೀವು ಲೋನ್ ಅಮೌಂಟ್ ಅಂತ ಯಾಕೆ ಹಾಕಿದಿರಿ?
ಎಷ್ಟು ಹಾಕಿದ್ರೆ ಲೋನ್ ಅಮೌಂಟ್ ಇದಕ್ಕೆ?
ಎಂಟು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಹಾಕಿದ್ದಾರೆ, ತಗೊಂಡೆಲ್ಲ ನಮ್ಮ ತಂಗಿ ಹಾಕಿದ್ದಾರೆ.
ತೊಗೊಂಡೇ ಇಲ್ಲ ನಿಮ್ಮ ತಂಗಿಯವರು. ಅಂದರೆ ಈ ಹಲ್ಕಟ್ ಸಂಘ ಹೆಂಗೆ ಬೇಕಾದ್ರೂ ಹಂಗೆ ಡಿಸಿಷನ್ ತೊಗೊಳ್ಳೋದು ಅವರು.
ಹೆಂಗೆ ಬೇಕು ಹಂಗೆ ಇದು ಮಾಡ್ತಾವ್ರೆ. ಹಾಂ, ಆಮೇಲೆ ನಮ್ಮ ಮಿಸ್ಸಸ್ದು ಸಾವಿರದ ಹ್ಞೂ
ಅಲ್ಲ, ಇಲ್ಲಿ ನೋಡಿ, ಹಾಂ, ಇಲ್ಲೆಲ್ಲ ಪ್ರಿಂಟ್ ಮಾಡಿದ್ದಾರೆ.
ಹ್ಞೂ
ಓಕೆನಾ? ನಿಮ್ಗೆ ಎಷ್ಟು ದುಡ್ಡು ಕೊಟ್ಟು ಕಟ್ತಾ ಇದ್ರೆ ಅನ್ನೋ ಹೋಗಿದೆ. ಇಲ್ಲಿ ಸೇವಿಂಗ್ಸ್ ಅಂತ ಒಂದು ಪಟ್ಟಿ ಇಲ್ಲ, ಪಟ್ಟಿ ಏನೋ ಒಂದು ಆಗಲೇಬೇಕಲ್ವಾ, ತೋರಿಸ್ಬೇಕಲ್ವ ನೀವು?
ಹ್ಞೂ ಅಲ್ವರ ತೋರ್ಸ್ಬೇಕಲ್ವರ?
ಹಾಗೆ ಎಲ್ ಐ ಸಿ ಎಷ್ಟು ಕಟ್ಟಾಯಿತು ಅದು ಇಲ್ಲ.
ಇಲ್ಲ, ತೋರ್ಸ್ಬೇಕಲ್ವರ?
ಓಕೆನಾ? ಅದನ್ನಾರು ಒಂದು ತೋರಿಸ್ಬೇಕಲ್ವ ನೀವು? ಈ ಥರ ಬಾಂಡ್ ಕೊಟ್ಟಿದ್ದಾರೆ. ಸೊ ಇದು ಮೈಸೂರು ಬನ್ನಿ ಮಂಟಪದಲ್ಲಿ ಇದೆ. ಬಾಂಡು ಕೂಡ ವಿಚಾರಿಸ್ತೀನಿ ನಾನು ಆ್ಯಕ್ಚುಲಿ ಏನಂತ. ಹಾಂ, ನೆಕ್ಸ್ಟ್ ಹೇಳಿ.
ಆಮೇಲೆ ತಿರ್ಗಾ
ಇದೇನಿದು?
ಹೇಳಿ, ಇದು ಸ್ಟೇ ಇದು ಕೊಟ್ಟಿರೋದು, ನಾವು ಕಂಪ್ಲೇಂಟ್ ಕೊಟ್ಟಿದ್ದು.
ಇದು ಇದು ಹಾಂ
ಆವಾಗ ನಿಮಗೆ ಇಷ್ಟು ದುಡ್ಡು ಐತೆ, ಇಷ್ಟು ಕಟ್ಟಾಗದೆ ಅಂತ. ನಮ್ಮದು ಒಂದೂವರೆ ವರ್ಷದಿಂದ ಕಟ್ಟಿದ್ದೀವಿ. ಅವ್ರು ಹನ್ನೊಂದು ತಿಂಗಳು ಅಂತ ಲೆಕ್ಕ ಕೊಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ನಮ್ಮಮ್ಮ ಒಂದೂವರೆ ವರ್ಷ ಅಂತ ಕಟ್ಟಿದ್ದೀನಿ ಅಂತ ಹೇಳ್ತೈತೆ.
ಹ್ಞೂ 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 ಹ್ಞೂ
ಈಗ ಎರಡು ಲಕ್ಷ ತಗೊಂಡಿದ್ದು ನಮ್ಮಮ್ಮ. ಅದರಲ್ಲಿ ಒಂದೂವರೆ ವರ್ಷಕ್ಕೆ ಲಕ್ಷದ ಮೂವತ್ತೊಂಬತ್ತು ಸಾವಿರದ ಇಪ್ಪತ್ತೈದು ರೂಪಾಯಿ ಇನ್ನೂ ಐತೆ ಅಂತ ಕಳ್ಸವ್ರೆ.
ಹ್ಞೂ
ಒಂದೂವರೆ ವರ್ಷಕ್ಕೆ ಎಷ್ಟು ಐತೆ ದುಡ್ಡು? ಏಳು ಸಾವಿರದ ನಾನ್ನೂರು ರೂಪಾಯಿ ಕಟ್ತೀನಿ ನಮ್ಮಮ್ಮಂದ ತಿಂಗಳಿಗೆ.
ಹ್ಞೂ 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 ಓಕೆ, ಈ ಲೆಕ್ಕ ಕೇಳಿದ್ರಾ?
ಎಷ್ಟಾಗುತ್ತೆ ದುಡ್ಡು? ಲೆಕ್ಕ ಕೊಡಲ್ಲ. ಈ ಲೆಕ್ಕ ಕೊಡಿದ್ರೆ ಏನು ಅದಕ್ಕೆ ಮಾತಾಡೋದಿಲ್ಲ ಅವರು. ಏನು ಹೇಳ್ತಾರೆ?
ಓಕೆ, ಯಾರಾದರು ನಿಮ್ಮ ನಿಮ್ಮ ಮನೆ ಹತ್ರ ಬರೋರು ಯಾರ್ಯಾರು? ಅವ್ರ ಹೆಸರುಗಳು ಹೇಳಿ.
ಅದೇ ಇವರು, ಅದೇ ಮಮತಾ ಅನ್ನೋರು, ಇವರು ಸೇವಾ ಸೇವಾ ಪ್ರತಿನಿಧಿ, ಹಾಂ ಅವ್ರು ಬರ್ತಾರೆ, ಹಾಂ ಅವ್ರು ಬರ್ತಾರೆ.
ಹಾಂ, ಶಿವಪ್ರತಿನಿಧಿ, ಹಾಂ, ಸು ಸಾವಿನ ಪ್ರತಿನಿಧಿ, ಸುಲಿಗೆ ಪ್ರತಿನಿಧಿ. ಹಾಂ ಹಾಂ
ಹಾಂ, ಅವ್ರೇನೂ ಇದು ಮಾಡೋದಿಲ್ಲ.
ಅದು ಹಿಂಗಾಯಿತು, ಹಿಂಗೆ ಬಿಡ್ತು, ಹಿಂಗೆ ಉಳಿತಾಯ ಎಲ್ಲಿದೆ ನಿಮ್ದು, ಇಲ್ಲ ಐತೆ, ಏನು ಹೆದರ್ಕೋಬೇಡಿ, ಏದೇ ಧೈರ್ಯದ ಮಾತು ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೋಗಿ ನಮಗೆ ಎಷ್ಟು ಇದು ಕೊಡಿ ಪಾಸ್ಬುಕ್ ಅಂದರೆ ಧರ್ಮಸ್ಥಳಕ್ಕೆ ಹೋಗಿ ಅಂತಾರೆ. ನಾನು ಧರ್ಮಸ್ಥಳಕ್ಕೆ ಯಾಕೆ ಹೋಗೋಣ?
ಹ್ಞೂ ಹ್ಞೂ ಹೌದು, ತಂದು ಕೊಡಿ.
ನಿಮಗೆ ದುಡ್ಡು ಕಟ್ಟಿರೋದು ನಾನು, ನೀವು ಕೊಡಿ ಪಾಸ್, ನೀವು ತಂದು ಕೊಡಿ ಪಾಸ್ಬುಕ್ಕ.
ಹಾಂ, ಬ್ಯಾಂಕ್ ಎಲ್ಲಿದೆ ಇದ್ರದ್ದು?
ಅವು ಹಾಂ
ಇದು ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲಿದೆ ನಿಮ್ಮದು?
ಬ್ಯಾ
ಯಾವ ಯಾವ ಬ್ಯಾಂಕ್ನಲ್ಲಿ ನಿಮ್ಮದು ಅಕೌಂಟ್ ಕ್ರಿಯೇಟ್ ಆಗಿದೆ?
ಯಾವ ಬ್ಯಾಂಕ್ ಅಂತಲೇ ಗೊತ್ತಿಲ್ಲ ನಮಗೆ. ಅದ್ಯಾವುದೋ karnataka ಗ್ರಾಮೀಣ ಬ್ಯಾಂಕು ಅಂತಾರೆ, ಅದನ್ನೇ ತಗೊಬನ್ನಿ, ಅದನ್ನೇ ಕೊಡಿ.
ಹ್ಞೂ ಹ್ಞೂ
ಗ್ರೂಪೊಂದು ತಂದು ಕೊಡೋಕ್ಕಾಗಿಲ್ಲ ಅಂತಾರೆ, ಗ್ರೂಪ್ ಒಂದೇ ತಂದು ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಅಂದರೆ ನಿಮ್ಮ ಗ್ರೂಪ್ದು ನಿಮಗೆ ನೋಡೋಕೆ ಅವಕಾಶ ಇಲ್ವಾ?
ನಮಗೆ ಇಲ್ಲ ಅವಕಾಶ.
ಆ ಕಾನೂನು ಹೆಂಗೆ ಮಾಡ್ಕೊಂಬಿಟ್ಟವ್ರೆ ಅವರು ಹಂಗಾರೆ?
ಅದು ಏನು ಮಾಡ್ತಾರೋ ಏನು ಬಿಡ್ತಾರೋ ಸರ್, ಅದು ಏನು
ನೋಡಿ ವೀಕ್ಷಕರೇ, ಇದನ್ನೇ ಹೇಳೋದು. ಈಗ ಒಂದು ಹತ್ತು ಜನ ಸಂಘದಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಆಗಿದೆ ಅಂದರೆ ಅಕೌಂಟ್ ಯಾರ ಹೆಸರು, ಯಾರ ಹತ್ತು ಜನಗಳ ಹೆಸರಲ್ಲಿರುತ್ತೆ ಅವ್ರು ಯಾರು ಕೂಡ ಆ ಅಕೌಂಟನ್ನು ನೋಡೋದಕ್ಕಾಗಲ್ಲ. ಇದನ್ನು ಎಚ್ಚರಿಕೆ ವಹಿಸಿ. ಇನ್ನು ಮೇಲೆ ಕೋರ್ಟಿಂದ ಅಟ್ಲೀಸ್ಟ್ ನೀವೇನೋ ಕೇಸ್ ಹಾಕಬೇಕು ಅಂದರೆ ನಮ್ಮ ಅಡ್ವೊಕೇಟ್ ಫ್ರೀಯಾಗಿ ಅಡ್ವೊಕೇಟ್ ನಮ್ಮ ಕೊಡ್ತೀನಿ, ನಿಮ್ಮ ಅಕೌಂಟನ್ನು ನೀವೇ ನೋಡಬೇಕು, ಆ ಅವಕಾಶವನ್ನು ಅಲ್ಲಿ ಸಿಗಬೇಕಿದು. ಇದು ತುಂಬ ಫ್ರಾಡು. ಯಾಕೆಂದರೆ ನಿಮ್ಮ ಅಕೌಂಟ್ ಇರುತ್ತೆ, ಅವರೇ ಟ್ರಾನ್ಸಾಕ್ಷನ್ ಮಾಡ್ತಿರ್ತಾರೆ, ಅವರೇ ಡೆಬಿಟ್ ಮಾಡ್ತಾರೆ, ಅವರೇ ಕ್ರೆಡಿಟ್ ಮಾಡ್ಕೋತಾರೆ, ಅವರೇ ಏನು ಬೇಕಾದ್ರೂ ಬರ್ಕೋತಾರೆ. ಸೊ ಇದು ತಪ್ಪು, ಇದು ಕಾನೂನು ಉಲ್ಲಂಘನೆ ಇದು. ಆ್ಯಕ್ಚುಲಿ ನೀವು ಏನು ಬೇಕಾದ್ರೂ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ಬೋದು, ಬಟ್ ಇದು ಕಾನೂನು ಅಡಿನಲ್ಲಿ ಅವಕಾಶ ಇದೆಯಾ? ಹ್ಞೂ ಹೇಳಿ ನೆಕ್ಸ್ಟು.
ಅದೇ ಎಲ್ಲರೂ ಪ್ರತಿಯೊಬ್ಬರು ಬಂದು ಜಗಳ ಆಡ್ತಾರೆ.
ಹ್ಞೂ
ಕಟ್ ನನಗೆ ಪಾಸ್ಬುಕ್ ಕೊಡಿ, ನಾನು ನೋಡಬೇಕು ಎಷ್ಟಾಗದೆ, ನಂದು ಎಲ್ ಐ ಸಿ ಸ್ಲಿಪ್ ಕೊಡಿ.
ಹ್ಞೂ
ಇವಾಗ ನಮಗೆ ಎಲ್ ಐ ಸಿ ಕಟ್ಟಿದ್ದೀವಿ ನಾವು, ಎಲ್ ಐ ಸಿನ ಕೇರ್ಪೇಟೆಯಲ್ಲಿ ಒಂದು ಸ್ಲಿಪ್ ಕೊಡ್ತಾರೆ, ನಾವು ಕಟ್ಟಿದ್ಕೆ ಒಂದು ಸ್ಲಿಪ್ ಕೊಡ್ತಾರೆ, ನೀವು ಸ್ಲಿಪ್ ಕೊಡಿ ಅಂತ ಕೇಳ್ತಾ ಇದ್ದೀವಿ ಅವ್ರನ್ನ.
ಹ್ಞೂ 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 ಹಾಂ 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 ಓಕೆ.
ಅವ್ರು ಕೊಡಲ್ಲ,
ಪ್ರತಿ ವರ್ಷ ರಿನ್ಯೂವಲ್ ಆಗ್ತಿರೋದು ಏನಾದರೂ ಇದೆಯಾ?
ಏನೂ ಕೊಟ್ಟಿಲ್ಲ ನಮಗೆ.
ಅಯ್ಯೋ, ಏನೂ ಕೊಟ್ಟಿಲ್ಲ, ಏನೂ ದಾಖಲೆ ಇಲ್ಲ, ನೀವು ಬರೀ ದುಡ್ಡು ಕಟ್ತಾ ಇದ್ರಿ.
ಏನು
ಎಷ್ಟು ವರ್ಷ ಕಟ್ತೀರಾ ಇವರೇ?
ಎಷ್ಟು ವರ್ಷ ಅಂತ ಕಟ್ಟಿದ್ರೆ ಕಟ್ಟಿದ್ರು ಖಾಲಿನೇ ಆಯ್ತಲ್ಲ ದುಡ್ಡು.
ಖಾಲಿನೇ ಆಯ್ತಾ ಇಲ್ಲ.
ಹಾಂ,
ನೀವೆಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಿ?
ಅದು ಕೇರ್ಪೇಟೆಯಲ್ಲಿ ಕೊಟ್ಟಿದ್ರೆ, ಸ್ಟೇಷನಲ್ಲಿ ಕೊಟ್ಟಿದ್ದೆ.
ಸ್ಟೇಷನಲ್ಲಿ? ಹಾಂ.
ಹಿಂಗಿಂಗೆ ನಮ್ಮ ಅಮ್ಮವ್ರು ಬಂದು ಜಗಳ ಆಡೋರೆ, ಇದು ಮಾಡ್ತಾವ್ರೆ, ಸ ಬಾಯಿ ಬಂದಂಗೆ ಬೈತಾವ್ರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಕೊಟ್ಟಿದ್ರು ಮೇಡಮವರು ಇದು ಮಾಡವ್ರೆ, ಅದು ವಜಾ ಮಾಡವ್ರೆ ಕೇಸ
ಹಾಂ, ಪೊಲೀಸ್ ಸ್ಟೇಷನಲ್ಲಿ.
ಕಂಪ್ಲೇಂಟಲ್ಲಿ.
ಓಕೆ, ಇಲ್ಲ ಬಿಡಿ, ಅವರು ನಿಯತ್ತಾಗಿದ್ರೆ ಅವ್ರು ತಗೊಳ್ಳೋರು. ಇಲ್ಲ ಇಲ್ಲಿ
ಅದು ಸರಿಯಾಗಿ ಅದು ಸರಿಯಾಗೈತೆ, ನೀನು ಕಟ್ಟಮ್ಮ, ನೀನು ಹದಿನೇಳನೇ ತಾರೀಕಿಂದ ಕಟ್ಟಲೇಬೇಕು ನೀನು ಅಂತ ವಾರ್ ಮಾಡಿ ಕಳ್ಸವ್ರೆ.
ಹ್ಞೂ ಅಲ್ಲ, ಇಲ್ಲಿ ನಾನು ನೋಡ್ತಾ ಇದ್ದೀನಿ ಯಾವುದು ಸರಿ ಇದೆ ಸರಿ ಇಲ್ಲ ಅಂತ.
ಹಾಂ,
ಸೊ ನಿಮ್ಗೆ ಇನ್ಮೇಲೆ ಬೇಕಾದ್ರೆ ಕೋರ್ಟಿಂದ ಏನಾದರೂ ಬೇಕು ಅಂದರೆ ನಾನು ಅಡ್ವೊಕೇಟ್ ಇಟ್ಟು ನಿಮಗೆ ಫ್ರೀಯಾಗಿ ಕೇಸ್ ನಡೆಸ್ಕೊಡೋದಕ್ಕೆ ನಾನು ಹೇಳ್ತೀನಿ. ಓಕೆನಾ? ಕಂಪ್ಲೇಂಟ್ ಕೊಡೋಕೆ ರೆಡಿ ಇದ್ದೀರಾ ನೀವು?
ಓಕೆ
ಯಾಕೆಂದರೆ ನಿಮಗೋಸ್ಕರ ನೀವು ಫೈಟ್ ಮಾಡಬೇಕು, ನಿಮಗೋಸ್ಕರ ದನಿತಕ್ಕೆ ನಾವು ರೆಡಿ ಇದ್ದೀವಿ.
ಓಕೆ ಸರ್, ನಾವು ಎಲ್ಲದಕ್ಕೂ ರೆಡಿ ಇದ್ದೀನಿ. ಯಾಕಂದ್ರೆ ಒಂದು ರೂಪಾಯಿ ಕಟ್ಟಲ್ಲ ಅವ್ರಿಗೆ, ನಾನು ಒಂದು ರೂಪಾಯಿನೂ ಕಟ್ಟಲ್ಲ.
ಹ್ಞೂ
ನಮ್ಮದು ನನ್ನ ದುಡ್ಡು ಕೊಟ್ಬಿಡ್ಲಿ, ಬೇಕಾದ್ರೆ ಅವ್ರ ದುಡ್ಡು ಅವ್ರು ಇಸ್ಕೊಂಡು ಹೊಂಟೋಗ್ಬಿಡ್ಲಿ, ನಮ್ಮ ದುಡ್ಡು ಕೊಟ್ಬಿಡ್ಲಿ.
ಹ್ಞೂ ಓಕೆ. ಹ್ಞೂ
ನಾನು ಕಾಲು ಮುರಿದೋದಾಗಲೂ ಕಟ್ಟಿದ್ದೀನಿ, ಕಾಲು ಹಾಂ ಕಾಲು ರಾಡ್ ಹಾಕಿದ್ದೀನಿ.
ಹ್ಞೂ ಹ್ಞೂ ಅಲ್ಲಿ ಮುರಿದೋಗಿದೆಯಾ ಈಗಲೂ?
ಹಾಂ, ಕಾರಲ್ಲಿ ರಾಡ್ ಐತ್ರ ಹಿಂಗೆ ಕಟ್ಟಾಗ್ಬಿಟ್ಟಿತ್ತು.
ಐತಿ ಒಂಚೂರು. ಹೌದಾ? Okay okay. ಇಂಥ ಕಷ್ಟದಲ್ಲೂ ಕೂಡ ನಿಯತ್ತಾಗಿ ದುಡ್ಡು ಕಟ್ತಾ ಇದ್ದೀರಾ?
ಹಾಂ, ಆಮೇಲೆ ನಮ್ಮ ಅಪ್ಪಂದು ಕಟ್ಟಿ ಆಗ್ಬಿಟ್ಟದೆ ಕಾಲು, ಅಂಥ ಕಷ್ಟದಲ್ಲೂ ನಾನು ಕಟ್ಟಿದ್ದೀನಿ.
ಹಾಂ. ಹ್ಞೂ
ನಮ್ಗೆ ಎಲ್ ಐ ಸಿ ಯಾಕೆ ಕೊಡಲ್ಲ ನೀವು? ನನಗೆ ಉಳಿತಾಯ ಯಾಕೆ ಕೊಡಲ್ಲ ನೀವು?
ಹ್ಞೂ ಹ್ಞೂ ಈ ಕಾಲು ಕಟ್ಟಾದಾಗ ದುಡ್ಡು ಯಾವುದು ಬರಲಿಲ್ವಾ?
ಯಾವುದು ಬಂದಿಲ್ಲ.
ಎಲ್ ಐ ಸಿ ಮಾಡಿಸ್ಕೊಂಡಿದ್ದು ಅದೇನಕ್ಕೆ ಅದು?
ಈ ಎಲ್ ಐ ಸಿದು ಇದ್ರದ್ದು ಇದು ಯಾವುದು ಬಂದಿಲ್ಲ ಸರ್. ಅದ್ಯಾವುದೋ ಕಾರ್ಡ್ ಅಂತ ಕೊಟ್ಟಾರೆ, ಆರೋಗ್ಯ ಸುರಕ್ಷಾ ಕಾರ್ಡು ಅದ್ಯಾವುದೋ, ಅದು ನಮ್ಮ ಅಪ್ಪ ತಗೊಂಡೋಗಿ ತೋರಿಸಿದ್ಕೆ ಅದು ತೆಗ್ದು ಮಕ್ಕ ಮೇಲೆ ಎಸೆದ್ರು.
ಹ್ಞೂ ಹ್ಞೂ ಹಾಂ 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 ಓಕೆ.
ಹಾಸ್ಪಿಟ್ಲುಗಳಲ್ಲಿ.
ನೀವು ಏನು ಕೆಲಸ ಮಾಡೋದು?
ಏನಕ್ಕೆ ಎಲ್ಲ ಮಾಡ್ಸ್ ನಾವು ಕಟಿಂಗ್ ಶಾಪ್ ಮಾಡ್ತೀವಿ ರೀ.
ಅಯ್ಯೋ. ಹ್ಞೂ ಹ್ಞೂ ಹ್ಞೂ
ನಮ್ಮಪ್ಪ ನಿಂತ್ಕೊಂಡು ಆದ್ರಲ್ಲೂ ನಿಂತ್ಕೊ ಒಂದೇ ಕಾಲಲ್ಲಿ ನಿಂತ್ಕೊಂಡು ಕಟಿಂಗ್ ಕಟಿಂಗ್ ಮಾಡಿ ಇವ್ರಿಗೆ ದುಡ್ಡು ಕಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ನಮ್ಮಪ್ಪ ಒಂದೇ ಕಾಲಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತದೆ.
ಹ್ಞೂ
ಆದರೂ ಒಂದು ಮಾನವೀಯತೆ ಇಲ್ದಲೆ ಈ ಥರ ಎಲ್ಲ ಮಾಡ್ತಾರೆ ಇವರು.
ನೋಡಿ ವೀಕ್ಷಕರು, ಎಷ್ಟು ಕಷ್ಟಪಡ್ತಿದ್ದಾರೆ ಒಂದೊಂದು ರೂಪಾಯಿಗೂ ಇವರು ಅಂತಂದರೆ. ಆದರೆ ಇವರು ಇವರು ಈಸಿಯಾಗಿ ಬಂದು ಸುಲಿಗೆ ಮಾಡ್ಕೊಂಡು ಸುಲಿಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಇಂಥ ಲೋಫರ್ಸ್ಗಳ ಧರ್ಮಸ್ಥಳ ಸಂಘಕ್ಕೆ ನಾನು ಏನು ನೋಡಿ ಹೇಳಿಬೇಕು ಹೇಳಿ? ಇನ್ಮೇಲೆ ಮಹಿಳೆಯರು ಎಚ್ಚೆತ್ಕೋತಾ ಇದ್ದಾರೆ, ನಿಧಾನವಾಗಿ ಎಚ್ಚೆತ್ಕೋತಾ ಇದ್ದಾರೆ. ಯಾವ ಮಹಿಳೆಯರು ಯಾರು ಜುಟ್ಟಿಟ್ಕೊಂಡು ಎಳ್ಕೊಬಂದು ಹೊಡಿತಾರೋ ಗೊತ್ತಿಲ್ಲ. ಇದು ನಮ್ಮ ಸಿಟ್ಟು, ನಮ್ಮ ಸ್ವಾರ್ಥಕ್ಕಲ್ಲ, ಇವರುಗಳ ನ್ಯಾಯಕ್ಕೋಸ್ಕರ. ಇವ್ರು ಕೇಳ್ತಾ ಇದ್ದಾರೆ ನನಗೆ ಲೆಕ್ಕ ಕೊಡು ಅಂತ. ಯಾಕೆ ಲೆಕ್ಕ ಕೊಡ್ತಿಲ್ಲ? ಹೋಗಲಿ, ಇಲ್ಲಿ ಇಟ್ಕೊಳ್ಳಿ ನಮ್ಮ ಇದು ನೋಡಿ, ಇಲ್ಲಿ ಒಂದು ಲಿಸ್ಟನ್ನು ಕೊಡ್ತಾರೆ ನಿಮ್ಗೆ, ಅದನ್ನು ಕ್ಲೋಸಪ್ ತೋರಿಸ್ತೀನಿ. ಈ ಲಿಸ್ಟಲ್ಲಿ ಎಷ್ಟು ಕಟ್ಟಬೇಕು ಅನ್ನೋದಿಲ್ಲ, ಇಲ್ಲಿ ಯಾವ ದುಡ್ಡು ಎಲ್ಲೆಲ್ಲಿಗೆ ಹೋಯ್ತು ಅನ್ನೋದಿಲ್ಲ. ಎಲ್ಲೆಲ್ಲಿಗೆ ಹೋಯ್ತು ದುಡ್ಡು, ಎಲ್ಲಿಗೆ ಹೋಗ್ತೀರಿ ದುಡ್ಡು? ಒಂದು ಲೆಕ್ಕ ಬೇಕಲ್ವಾ? ನೀವು ಧರ್ಮಸ್ಥಳ ಸಂಘ ಅಂದಮೇಲೆ ಧರ್ಮವಾಗಿ ನಡ್ಕೋಬೇಕಲ್ವಾ? ನೀವುಗಳು ಮಾತಾಡೋ ಮಾತ್ರ ಹೆಂಗೆ ಮಾತಾಡ್ತೀರಾ ಹೇಳಿ? ಎಂಥ ಹಲ್ಕಟ್ಟು ಮಾತಾಡ್ತೀರಾ ನೀವು? ಅದಕ್ಕೆಲ್ವ ಹಲ್ಕಟ್ಟು ಸಂಘ ಅಂತ ಹೇಳಿದ್ದು ನಾನು. ಎಷ್ಟು ಹಲ್ಕಟ್ಟವಾಗಿ ಮಾತಾಡ್ತೀರಾ, ಕೆಟ್ಟ ಕೆಟ್ಟದಾಗಿ. ಹೌದಾ?
ಕೆಟ್ಟ ಕೆಟ್ಟದಾಗೆ ಮಾತಾಡ್ತಾರೆ.
ಹಾಂ
ನೀವು ತಗೊಳಕ್ಕಾಗ್ತಾ ಚೆನ್ನಾಗಿತ್ತು, ಇವಾಗ ಕಟ್ಟೋಕ್ಕಾಗಲ್ವಾ ಅಂತ.
ಹ್ಞೂ
ನಮ್ಮ ಲೆಕ್ಕ ಕೊಡಿ, ನಾವು ಕೊಡ್ತೀವಿ, ನಾವು ಕಟ್ಟಲ್ಲ ಅಂತ ಹೇಳಿ.
ಹ್ಞೂ ತಗೋಬೇಕಾದ್ರೆ ಇವ್ರು ಯಾಕೆ ಹೇಳಲಿಲ್ಲ? ಅವಾಗ ಇವರು ಹಲ್ಕ ಕೆಲಸ ಮಾಡ್ಬೋದಾ?
ಹಾಂ, ಅವಾಗ ಎಲ್ ಐ ಸಿ ಇವಾಗ ಏನು ಹೇಳ್ತಾರೆ, ಎಲ್ ಐ ಸಿ ಅವರು ನಾವೇ ನಾವೇ ಮಾಡೋ ಸ ಮಾಡೋಂಗಿಲ್ಲ, ನಾವು ಎಲ್ ಐ ಸಿನ ಅವರಾಗೆ ಮಾಡಿಸ್ಕೊಂಡಿರೋದು ಅಂತ ಹೇಳ್ತವ್ರೆ.
ಈಗ ಹ್ಞೂ ಹ್ಞೂ ಓ
ನಾವೇ ಮಾಡಿಸ್ಕೊಂಡಿದ್ದಂತೆ ಅವ್ರ ತವ ಹೋಲಿ ನಾವೇ ಮಾಡಿಸ್ಕೊಂಡಿದ್ದೀವಿ, ನಾವು ಕಟ್ಟಿದ್ದೀವಲ್ಲ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಹಾಂ ಹ್ಞೂ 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 ಹ್ಞೂ
ಇವಾಗ ನಾವೇ ಮಾಡಿಸ್ಕೊಂಡಿದ್ದೀವಿ, ನಾವು ಭದ್ರತೆ ನಮಗೆ ಬೇಕು ಅಂದ್ಬಿಟ್ಟು ಮಾಡಿಸ್ಕೊಂಡಿದ್ದೀವಿ, ಇವಾಗ ನಾವು ಕಟ್ಟಿದ್ದೀವಲ್ವ, ಕೊಡಿ ದುಡ್ಡು
ಹ್ಞೂ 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 ದುಡ್ಡು ಕೊಡಿ. ಆಮೇಲೆ ಸೇವಿಂಗ್ಸ್ ದುಡ್ಡು ಎಲ್ಲಿ ಯಾರ ಅಕೌಂಟಲ್ಲಿ ಎಷ್ಟಿದೆ ಅನ್ನೋದು ಬೇಕು.
ಬೇಕು
ನಿಮ್ಮ ದುಡ್ಡು ಎಷ್ಟು ರೊಟೇಷನ್ ಆಗಿದೆ ಅನ್ನೋದು ಬೇಕು ಅಲ್ವಾ?
ಬೇಕು. ಹೌದು.
ಯಾಕೆಂದರೆ ನಿಮ್ದು ಯಾವುದೇ ಉಳಿತಾಯ ಕಾಯ್ತಾ ಇಲ್ಲ ಇಲ್ಲಿ.
ಇಲ್ಲ, ಯಾವುದೂ ಇಲ್ಲ, ಇಲ್ಲಿ ಏನೂ ತೋರಿಸಿಲ್ಲ ನಾನು.
ಓಕೆ.
ಇದರಿಂದಲೇ ನನಗೆ ತಲೆ ಕೆಟ್ಟೋಗಿದ್ದು.
ಹ್ಞೂ
ನಮ್ಮಮ್ಮ ಹದಿನೈದು ವರ್ಷದಿಂದ ಸಂಘದಲ್ಲಿದೆ.
ಹ್ಞೂ ಇದು ಯಾರ್ದು ನಿಮ್ಮ ಅಮ್ಮಂದ ಇದು?
ಇದು ನಮ್ಮ ಮಿಸ್ಸಸ್ದು.
ಮಿಸ್ಸಸ್ದು.
ಹಾಂ, ಅವೇನೇನೋ ನಮ್ಗೊಂದು ಅದೇನೋ ಡ್ಯೂ ಎಲ್ಲಾದ್ರೂ ಡ್ಯೂ ತೋರಿಸ್ಬಿಟ್ರೆ ನಾವು ಒಂದು ಡ್ಯೂ ಮಾಡಿಲ್ಲ, ಪ್ರತಿಯೊಂದು ಕಟ್ಕೊಬಂದಿದ್ದೀವಿ.
ಏನಿದು ಪ್ರಿನ್ಸಿಪಲ್ ಡ್ಯೂ ಅಂತ ಇದೆ? ಹ್ಞೂ ಓಕೆ ಓಕೆ.
ಹಾಗೆಲ್ಲ
ನಿಜಕ್ಕೂ ಕೂಡ ಧರ್ಮಸ್ಥಳ ಸಂಘ ಧರ್ಮವಾಗಿ ನಡೀತಾ ಇದ್ದರೆ ಈ ಬಡವರು ಕೇಳಿ ಅಂತ ಪ್ರಶ್ನೆಗೆ ಉತ್ತರ ಕೊಡಿ. ನೀವೇನಾದರೂ ಕಾನೂನು ಪ್ರಕಾರ ಹೋರಾಟ ಮಾಡೋಂಗಿದ್ರೆ, ಕಾನೂನು ಮುಖಾಂತರ ಹೋರಾಟ ಮಾಡೋಂಗಿದ್ರೆ ನನ್ನ ಕಡೆಯಿಂದ ಉಚಿತವಾದ ಲಾಯರ್ಗಳನ್ನ ನಾನು ಕೊಡ್ತೀನಿ.
ಹೋರಾಟ ಮಾಡ್ತೀವಿ ಸರ್, ಖಂಡಿತ ಹೋರಾಡ್ತೀವಿ.
ಓಕೆ, ಎಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗಿ ಬರಬೇಕು. ಯಾಕೆಂದರೆ ಇದು ಕರ್ನಾಟಕದಲ್ಲಿ ಒಂದು ಕ್ರಾಂತಿನೇ ಶುರುವಾಗಬೇಕು. ಇವತ್ತು ಬಡವರ ದುಡ್ಡನ್ನು ತಿಂದು ದೊಡ್ಡವನು ಅಂತ ಹೇಳ್ಕೊಳ್ಳೋದಕ್ಕೆ ಏನು ಯೋಗ್ಯತೆ ಇದೆ ಹೇಳಿ?
ಇಲ್ಲ ಇಲ್ಲ,
ನಾನು ಯಾರ ಹೆಸರು ಹೇಳ್ತಿಲ್ಲ, ದೊಡ್ಡವನು ಅಂತ ಯಾರು ನಮಗೆ ಗೊತ್ತಿಲ್ಲ. ಇವರು ಲೆಕ್ಕ ಕೇಳ್ತಿದ್ದಾರೆ, ಲೆಕ್ಕ ಕೊಡಿ ಅಷ್ಟೇ. ಆಮೇಲೆ ಯಾರಾದರೂ ಹೇಳ್ತಾರೆ ನನಗೆ ತುಂಬ ಪ್ರಾಮಾಣಿಕವಾಗಿದೆ, ಸರಿಯಾಗಿದೆ ಅಂದರೆ ದಯವಿಟ್ಟು ನೀವು ಬನ್ನಿ, ನಾನು ಒಂದು ಅಡ್ರೆಸ್ ಕೊಡ್ತೀನಿ, ಅಲ್ಲಿಗೆ ಬನ್ನಿ, ಇವ್ರುಗಳನ್ನು ಕೂಡ ಕರೆಸ್ತೀನಿ, ಇವ್ರಿಗೆ ಲೆಕ್ಕಗಳನ್ನ ಕೊಡಿ. ಇಂಥವ್ರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಮಗೆ ಸಪೋರ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ ರೀ. ಹಾಂ, ಈಗ ಹೇಳಿ, ಕಟ್ಟ ಇಷ್ಟು ವರ್ಷ ಕಟ್ಕೊಂಬಂದಿದ್ದಲ್ಲ, ಇವ್ರಿಗೆ ಯಾಕೆ ಲೆಕ್ಕ ಕೊಟ್ಟಿಲ್ಲ?
ಫೀಸ್ ಬಾಂಡು ಕೊಟ್ಟಿಲ್ಲ, ಎರಡು ಬಾಂಡ್ ಕೊಟ್ಟಿಲ್ಲ.
ಹ್ಞೂ
ನಮ್ಮಮ್ಮಂದು ಹದಿನೈದು ವರ್ಷದಿಂದ ಸಂಘದಲ್ಲಿ ಐತೆ.
ಹ್ಞೂ ಹ್ಞೂ
ಹಾಂ, ಅವರು ಹನ್ನೊಂದು ವರ್ಷ, ನೀನಿರೋದು ಹದಿಮೂರು ವರ್ಷ, ಬರೀ ಬಾಯಲ್ಲಿ ಹೇಳ್ತವ್ರೆ.
ಹ್ಞೂ
ನಮ್ಮದು ಇದು ಕೊಡಿ, ಬುಕ್ ಕೊಡ.
ಹ್ಞೂ
ನಮ್ಮಮ್ಮ ಸೇರಿದ್ಮೇಲೆ ಮೂರು ಬುಕ್ ಅವೆ, ಮೂರು ಬುಕ್ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಕೊಡ್ತಾ ಇಲ್ಲ.
ಮೂರು ಬುಕ್ಕನ್ನು ಕೊಡ್ತಾ ಇಲ್ಲ ಅವರು. ಲೆಕ್ಕ ಹಾಕಿಸ್ತೀನಿ, ಬುಕ್ ಕೊಡಿ.
ಬ್ಯಾಂಕ್ ಸ್ಟೇಟ್ಮೆಂಟ್ ಏನೋ ಇಸ್ಕೊಂಡ್ರಾ?
ಬ್ಯಾಗ್ ಸ್ಟೇಟ್ಮೆಂಟ್ ಏನೂ ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಇದೆ ಬ್ಯಾಗ್ ಸ್ಟೇಟ್ಮೆಂಟ್.
ಎಷ್ಟು ವರ್ಷ ಹೇಳಿ ನೀವು ಸಂಘಕ್ಕೆ ಸೇರಿ?
ಹದಿನೈದು ವರ್ಷ ಆಗೈತ್ರ.
ಓಕೆ, ಹದಿನೈದು ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟ್ ಇವ್ರದ್ದು ಬೇಕು.
ಹದಿನೈದು ವರ್ಷ ಹದಿನೈದು ವರ್ಷದಿಂದ ದುಡ್ಡು ಕಟ್ಕೊಂಡು ಬರ್ತಾ ಇದ್ದಲ್ಲ, ಇವ್ರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ನಮ್ಮದು ಎರಡು ಸ
ಇವ್ರಿಗೆ ಇವ್ರದ್ದು ಆಧಾರ್ ಕಾರ್ಡ್ ತೊಗೊಂಡು ಇವ್ರ ತಂಬು ತಗೊಂಡು ನಿಮ್ಗೆ ನೀವೇ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಇವ್ರ ಅಕೌಂಟ್ಗಳನ್ನ ನೀವೇ ಆಪ್ರೇಟ್ ಮಾಡ್ಕೋತಾ ಇದ್ದೀರ ಅಂತಂದರೆ ಇದು ಮೋಸ ಅಲ್ವಾ? ಯಾಕೆ ಅಷ್ಟೊಂದು ಅಪಹಾಪಿ, ಯಾಕೆ ಹಣದ ಹಪಹಾಪಿ? ಇದು ಮೋಸ ಅಲ್ವಾ? ಇದು ಒಬ್ಬ ಧರ್ಮಸ್ಥಳ ಸಂಘ ಒಂದು ಒಳ್ಳೆಯ ಹೆಸರಲ್ಲಿ ಮಾಡೋಂಥ ಕೆಲಸನ ಇದು? ಇದೇನಾ ಧರ್ಮ? ಇದೇನಾ ಧರ್ಮ ಹೇಳಿ? ಲೆಕ್ಕ ಕೊಡ್ದಿರೋದು ಧರ್ಮನಾ? ಹಾಂ
ಇವಾಗ ಎರಡು ಸಾವಿರದ ಹನ್ನೊಂದರಲ್ಲಿ ಹನ್ನೆರಡರಲ್ಲಿ ಓಪನ್ ಆಗಿದೆ.
ಹ್ಞೂ
ನಮ್ಮಮ್ಮನೇ ಫಸ್ಟು ಸಂಘ ನಮ್ಮೂರಿಗೆ ತಂದಿದ್ದು ನಮ್ಮಮ್ಮನೇ.
ಹ್ಞೂ
ಫಸ್ಟು ಸಂಘ ಅಂತ ಗೊತ್ತಿದ್ದ ತಂದಿದ್ದು ನಮ್ಮಮ್ಮನೇ ಸಂಘನ, ಯಾರೂ ತಂದಿದ್ದಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಈಗ ಮತ್ತೆ ಮನೆ ಹತ್ರನೇ ಬಂದು ಹಿಂಸೆ ಕೊಡ್ತಾ ಇದ್ದಾರಾ?
ಇವಾಗ ಹನ್ನ ಹದಿನೇಳನೇ ತಾರೀಕು ಬರ್ತಾರೆ.
ಹೌದಾ?
ಹದಿನೇಳನೇ ತಾರೀಕಿಗೆ ನೀ ಕಟ್ಟಲೇಬೇಕು.
ಓಕೆ.
ಅದು ಹೆಂಗೆ ಕಟ್ಟಲ್ಲ, ನಂಗೆ ಕರೆಕ್ಟಾಗಿ ಮೇಡಮವ್ರು ಹೇಳೋರೆ ನೀನು ಕಟ್ಟಲೇಬೇಕನ್ನಪ್ಪ, ಕರೆಕ್ಟಾಗದೆ ಲೆಕ್ಕ.
ಹ್ಞೂ ಯಾರು ಅವ್ರ ಹೆಸರೇನು?
ಮೇಡಮವ್ರ ಹೆಸರು ಅದು ಗೊತ್ತಿಲ್ಲ, ತ್ರಿಬಲ್ ಸ್ಟಾರ್ ಅವರು ಅವ್ರು ಹೇಳೋರೆ ಪೊಲೀಸರು, ನೀ ಕಟ್ಲೆ ಇದು ಕರೆಕ್ಟ್.
ಎಸ್ ಪಿನಾ? ಹಾಂ, ಯಾರು ಪೊಲೀಸವರಾ? ಪೊಲೀಸವ್ರಿಗೆ ಇದಕ್ಕೂ ಏನು ಸಂಬಂಧ? ನಿಮಗೆ ತೊಂದರೆ ಆದರೆ ಮಾತ್ರ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಪೊಲೀಸವ್ರು ನೀವು ಕಟ್ಟಬೇಕು ಬಿಡಬೇಕು ಅನ್ನೋದು ಅವ್ರಿಗೇನು ಸಂಬಂಧ ಇದಕ್ಕೆ?
ಅದಕ್ಕೆ ಅದಕ್ಕೆ ನೀನು
ಕೋರ್ಟ್ಗೆ ನೀವು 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 ಸರಿಯಾಗಿ ನಿಂತ್ಕೊಳ್ರಿ, ನಿಮಗೆ ಕೋರ್ಟ್ಗೆ ಕರ್ಕೊಂಡು ಹೋಗೋಣ. ಈಗ ಕೋರ್ಟ್ಗೆ ಬಂದವ್ರು ಲೆಕ್ಕ ಕೊಡಲಿ ಅವರು. ಓಕೆ ನೋಡಿ ಸರ್, ಪೊಲೀಸವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಇದು ಈ ಹಣಕಾಸಿನ ವ್ಯವಹಾರ ನೀವು ಒಂದು ಡೀಲ್ ಮಾಡೋಂಗಿಲ್ಲ ಆ್ಯಕ್ಚುಲಿ ಇಲ್ಲಿ, ಓಕೆನಾ?
ಕೊಡಲಿ, ನಮ್ಗೆ ಲೆಕ್ಕ ಬೇಕು.
ನಿಮ್ಗೆ ತೊಂದರೆ ಆಗ್ತಿದೆಯಾ, ಕಾನೂನು ತೊಂದರೆ ಆಗ್ತಿದೆ, ಅದಕ್ಕೆ ಮಾತ್ರ ನೀವು ಎಂಟ್ರಿ ಕೊಡಬೇಕು. ಸೊ ಇವ್ನು ಲೆಕ್ಕ ಕೇಳ್ತಿದ್ದಾರೆ, ಆ ಲೆಕ್ಕ ನನ್ನ ಹತ್ರ ಇದೆ. ಸೊ ನೀವು ನಮ್ಮ ಜೊತೆ ಕೋರ್ಟಿಗೆ ಬರೋಕ್ಕೆ ರೆಡಿ ಇದ್ದೀರಾ?
ರೆಡಿ ಇದೆ ಸರ್.
ಓಕೆ. ಆಮೇಲೆ ಇವ್ರುಗಳ ಹತ್ತು ಜನಗಳ ಹೆಸರಿನಲ್ಲಿ ಏನು ಇವಾಗ ಅಕೌಂಟ್ ಕ್ರಿಯೇಟ್ ಆಗಿದೆ, ಇನ್ಮೇಲೆ ಆ ಅಕೌಂಟನ್ನು ನೀವು ಒಂದು ಕಂಪ್ಲೇಂಟ್ ಕೊಡಿ, ನನ್ನ ಹೆಸರಲ್ಲಿ ನನ್ನ ಅಕೌಂಟು ಕೂಡ ಕ್ರಿಯೇಟ್ ಆಗಿದೆ ನಮ್ಮ ಹತ್ತು ಜನಗಳದ್ದು, ಇನ್ಮೇಲೆ ಆ ಅದನ್ನು ಬ್ಯಾನ್ ಮಾಡಿ ಅಂತ ನೀವು ಕೋರ್ಟಿಗೂ ಕೂಡ ಬರಬೇಕಾಗತ್ತೆ. ಬ್ಯಾನ್ಸಿ ಅದನ್ನು, ಓಕೆನಾ? ನಿಮ್ಮ ಅಕೌಂಟ್ ನೀವೇ ನೋಡ್ಕೊಳಕ್ಕಾಗಲಿಲ್ಲ ಅಂದರೆ ಇನ್ನೇನಕ್ಕೆ ಮತ್ತೆ?
ಹೌದು,
ಎಸ್ ವೀಕ್ಷಕರೇ, ಸೊ ಹಾಗೆ ಹದಿನೇಳನೇ ತಾರೀಕೇನು ಏನು ಮುಂದೆ ನೆಕ್ಸ್ಟ್ ಏನಾದ್ರು ಧರ್ಮಸ್ಥಳ ಸಂಘದವರು ಮನೆ ಹತ್ರ ಬಂದು ಗಲಾಟೆ ಮಾಡಿದ್ರೆ ನೀವು ಯಾರೇ ಆಗಲಿ ಒಂದು ವೀಡಿಯೋಗಳನ್ನ ಮಾಡ್ಕೊಳ್ಳಿ, ರೆಕಾರ್ಡ್ಗಳು ಮಾಡ್ಕೊಳ್ಳಿ, ಬೇಕಾದ್ರೆ ಅವ್ರು ಏನೇ ಇದ್ರೂ ಕೋರ್ಟಿಗೆ ಬರಲಿ, ಕೋರ್ಟಲ್ಲಿ ನೋಡ್ಕೊಳ್ಳುವ. ಪೊಲೀಸ್ ಸ್ಟೇಷನಲ್ಲಿ ನ್ಯಾಯ ಸಿಕ್ಬಿಡುತ್ತೆ ಅನ್ನಂಗಿದ್ರೆ ಇಂಥ ಬಡವರು ಪಾಪ ಎಷ್ಟೋ ಖುಷಿ ಪಟ್ಬಿಡೋರು. ಕೋರ್ಟಲ್ಲಿ ನೋಡ್ಕೊಳ್ಳುವ, ನಮ್ಮೊಟ್ಟಿಗೆ ಲಾಯರ್ಗಳಿದ್ದಾರೆ, ಓಕೆನಾ? ಇಷ್ಟೊಂದು ಹಲ್ಕ ಕೆಲಸ ಮಾಡೋಂಥದ್ದು ಒಂದು ಸುಲಿಗೆ ಮಾ ಸಂಘ, ದರೋಡೆಗಳ ಸಂಘ ವಿರುದ್ಧ ನಿಜವಾಗ್ಲೂ ಕೂಡ ಕರ್ನಾಟಕದ ಹೆಣ್ಣು ಮಕ್ಕಳು ನಿಂತಿದ್ದಾರೆ, ಅವ್ರ ಜೊತೆಯಲ್ಲಿ ನಾನು ಕೂಡ ನಿಂತಿದ್ದೀನಿ. ನನಗೆ ಆ ಹೆಣ್ಣು ಮಕ್ಕಳ ಶ್ರೀ ರಕ್ಷೆ. ಕೊನೆಯದಾಗಿ ಏನು ಹೇಳ್ತೀರಾ?
ನಾವು ಕಟ್ಟಲ್ಲ ಅಂದರೆ ಸರ್ ಕಟ್ಟಲ್ಲ, ನನಗೆ ಲೆಕ್ಕ ಕೊಡಲಿ, ನಾನು ಕಟ್ತೀನಿ,
ಹಾಂ ಹ್ಞೂ ಕೋರ್ಟ್ ಕೊಟ್ಕೊಂಡು ಜೈಲ್ಗೆ ಹಾಕ್ತಾರಾ? ಹಾಕಲಿ.
ಹಾಕಲಿ.
ಪೊಲೀಸರು ಬಂದು ದೌರ್ಜನ್ಯ ಮಾಡೋಂಥ ಅವಶ್ಯಕತೆ ಇಲ್ಲ ಇಲ್ಲಿ, ಓಕೆನಾ?
ಇಲ್ಲ, ನಮ್ಗೆ ಏನಾರ ಏನಾರ ಮಾಡಲಿ ಅವರು, ನಾನಂತೂ ಕಟ್ಟಲ್ಲ.
ಹಾಂ, ಲೆಕ್ಕ ಕೊಡು ಅಷ್ಟೇ.
ಲೆಕ್ಕ ಕೊಡಿ, ಕಟ್ಟಿಸ್ಕೊಳ್ಳಿ ಅಷ್ಟೇ.
ಓಕೆ, ಫೈನ್, ಆಯಿತು. Thank you so much. ಹ್ಞೂ.